Welcome to School Tech Karnataka channel. Like ಮಾಡಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನೋಟಿಫಿಕೇಶನ್ ಆನ್ ಮಾಡಿಕೊಳ್ಳಿ. ನಮಸ್ಕಾರ ಎಲ್ಲರಿಗೂ. ನಾವಿವತ್ತು ನೋಡ್ತಾ ಇದ್ದೀವಿ 4ನೇ ತರಗತಿಯ ಕನ್ನಡ ಭಾಗ 2ರಲ್ಲಿ ಪಾಠ 13 Baviyalli Chandra ಪದ್ಯ ಇದೆ. ಈ ಪದ್ಯದ ಎಲ್ಲ ಪ್ರಶ್ನೋತ್ತರಗಳನ್ನು ನಾವಿವತ್ತು ನೋಡೋಣ. ನೀವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅದೇ ರೀತಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ವಾಟ್ಸಪ್ನಲ್ಲಿ ಶೇರ್ ಮಾಡಿರಿ. ಪಾಠ 13 ಬಾವಿಯಲ್ಲಿ ಚಂದ್ರ ಪದ್ಯ. ಈ ಪದ್ಯದ ಎಲ್ಲ ಪ್ರಶ್ನೋತ್ತರಗಳನ್ನು ನಾವಿವತ್ತು ನೋಡೋಣ. ಕಲಿಕೆಗೆ ದಾರಿ. ನಿಮಗೆ ತಿಳಿದಿರುವ ಪರಿಸರದ ಹಾಡನ್ನು ಸಂಗ್ರಹಿಸಿ ತರಗತಿಯಲ್ಲಿ ಹಾಡಿ ಅಂತ ಇದೆ. ನೋಡಿ, ಬಾವಿಯಲ್ಲಿ ಚಂದ್ರ ಒಂದು ಚಿತ್ರ ಕೊಟ್ಟಿದ್ದಾರೆ. ಇಬ್ಬರು ಜನ ಇದ್ದಾರೆ ಬಾವಿಯಲ್ಲಿ. ಅದಾದ್ಮೇಲೆ ಹಗ್ಗ ಬಿಟ್ಟಿದ್ದಾನೆ, ಚಂದ್ರ ನಗ್ತಾ ಇದ್ದಾನೆ, ಮೇಲೆ ಗಿಡ ಮರ ಇದೆ, ಬಾವಿ ಇದೆ, ಆಯ್ತಾ? ಅದಾದ್ಮೇಲೆ ಒಂದ್ಸರಿ ಪದ್ಯ ನಾನು ಓದ್ತೀನಿ. ತಿಂಗಳು ಬೆಳಕಿನ ಇರುಳಿನಲ್ಲಂದು ಅಮ್ಮನು ಕೆಲಸದೊಳಿರುತ್ತಿರೆ ಕಂಡು ಗೋಪಿಯು ಪುಟ್ಟು ಹೊರಗಡೆ ಬಂದು ಬಾವಿಗೆ ಇಣುಕಿದರು. ಬಾವಿಲಿ ಚಂದ್ರನ ಬಿಂಬವ ಕಂಡು ಚಂದ್ರನು ಬಾವಿಗೆ ಬಿದ್ದನು ಎಂದು ಅಯ್ಯೋ ಪಾಪವೇ ಎನ್ನುತ್ತಲೊಂದು ಕೊಕ್ಕೆಯ ಹುಡುಕಿದರು. ಅದಾದ್ಮೇಲೆ ಚಂದ್ರನ ಮೇಲಕ್ಕೆ ಎತ್ತಲಿಕೆಂದು ಬಾವಿಯ ಹಗ್ಗಕ್ಕೆ ಕೊಕ್ಕೆಯ ಬಿಗಿದು ದೂರದಿ ಗೋಪಿಯು ನಿಲ್ಲಿಸಿ ಪುಟ್ಟು ಹಗ್ಗವ ನಿಳಿಸಿದನು, ಆಯ್ತಾ? ಅದಾದ್ಮೇಲೆ ಹಗ್ಗದ ಕೊಕ್ಕೆಯು ಕಲ್ಲಿಗೆ ಸಿಕ್ಕಿ ಪುಟ್ಟು ಚಂದ್ರವು ಸಿಕ್ಕೇ ಸಿಕ್ಕ ಎನ್ನುತ್ತ ತುಂಬಾ ಬಲದಿಂದೆಳೆಯೇ ಹಗ್ಗವು ತುಂಡಾಯಿತು. ಎಳೆತದ ರಭಸಕ್ಕೆ ಪುಟ್ಟು ಬಿದ್ದ, ಮೆಲ್ಲನೆ ಮನೆ ಕಡೆ ನೋಡುತ್ತಲೆದ್ದ, ತಂಗಿಗೆ ಆಗಸ ತೋರುತ್ತಲೆಂದು ಗೋಪಿ ನೋಡಲ್ಲಿ ಚಂದ್ರನ ಮೇಲಕ್ಕೆ ಏರಿಸಿಬಿಟ್ಟೆ, ನಮ್ಮಯ್ಯ ದೇವರ ಬದುಕಿಸಿಕೊಟ್ಟೆ, ಅಮ್ಮಗೆ ಗೊತ್ತಾದರೆ ನಾ ಕೆಟ್ಟೆ ಎಂದೋಡಿದ ಪುಟ್ಟು. ಇದನ್ನ ಬರೆದವರು BM Sharma. ಸರಿಯಾಗಿ ಯೋಚಿಸಿ ಕೆಲಸ ಮಾಡಬೇಕು. ಅದೇ ರೀತಿ ಇನ್ನು ಪದಗಳ ಅರ್ಥ ಇದೆ. ತಿಂಗಳು ಚಂದ್ರ, ತಿಂಗಳು ಬೆಳಕು, ಹುಣ್ಣಿಮೆಯ ಬೆಳಕು, ಬಿಂಬ ನೀರಿನಲ್ಲಿ ಅಥವಾ ಕನ್ನಡಿಯಲ್ಲಿ ಕಂಡಾಗ ಕಾಣುವ ನಮ್ಮ ರೂಪ, ಕೊಕ್ಕೆ ಯಾವುದನ್ನಾದರೂ ಹಿಡಿದು ಎಳೆಯಲು ಬಳಸುವ ಲೋಹದ ಅಥವಾ ಮರದ ಸಾಧನೆ, ರಭಸ ವೇಗ, ಆಗಸ ಆಕಾಶ, ಬಾನು, ಮೆಲ್ಲನೆ ನಿಧಾನವಾಗಿ, ಆಯ್ತಾ? ಸೊ ನಾವಿನ್ನು ಅಭ್ಯಾಸ ಪ್ರಶ್ನೋತ್ತರಗಳನ್ನ ನೋಡೋಣ. ಮೊದಲನೆಯ ಪ್ರಶ್ನೆ ಅ, ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಮೊದಲನೇ ಪ್ರಶ್ನೆ, ಗೋಪಿ ಪುಟ್ಟು ಬಾವಿಯಲ್ಲಿ ಏನು ನೋಡಿದರು? ಉತ್ತರ, ಗೋಪಿ ಪುಟ್ಟು ಬಾವಿಯಲ್ಲಿ ಚಂದ್ರನನ್ನು ನೋಡಿದರು. ಇನ್ನು ಎರಡನೆಯ ಪ್ರಶ್ನೆ, ಕೊಕ್ಕೆಯನ್ನು ಏಕೆ ತಂದರು? ಚಂದ್ರನು ಬಾವಿಯಲ್ಲಿ ಬಿದ್ದನೆಂದು ಕೊಕ್ಕೆಯನ್ನು ತಂದರು. ಮೂರನೆಯದು, ಪುಟ್ಟು ಏಕೆ ಬಿದ್ದನು? ಪುಟ್ಟು ಎಳೆತದ ರಭಸಕ್ಕೆ ಬಿದ್ದನು. 4, ಚಂದ್ರನು ಎಲ್ಲಿದ್ದನು? ಚಂದ್ರನು ಆಕಾಶದಲ್ಲಿದ್ದನು.
ಐದನೇ ಪ್ರಶ್ನೆ, ತಾಯಿಗೆ ಪುಟ್ಟು ಏಕೆ ಅಂಜಿದನು? ಚಂದ್ರನನ್ನು ಮೇಲಕ್ಕೆ ಏರಿಸಿದ್ದು ಅಮ್ಮನಿಗೆ ಗೊತ್ತಾದರೆ ನಾ ಕೆಟ್ಟೆ ಎಂದು ಪುಟ್ಟು ಅಂಜಿದನು. ಅದೇ ರೀತಿ ಇನ್ನು ಆ 2-3 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ ಅಂತ ಇದೆ. 1, ಬಾವಿಯಲ್ಲಿ ಚಂದ್ರನ ಬಿಂಬ ನೋಡಿದಾಗ ಪುಟ್ಟು ಏನು ಮಾಡಿದನು? ಉತ್ತರ, ಬಾವಿಯಲ್ಲಿ ಚಂದ್ರನ ಬಿಂಬವನ್ನು ಕಂಡು ಚಂದ್ರನು ಬಾವಿಗೆ ಬಿದ್ದನು ಎಂದು ಅಯ್ಯೋ ಪಾಪ ಎನ್ನುತ್ತಾ ಚಂದ್ರನನ್ನು ಮೇಲಕ್ಕೆತ್ತಬೇಕೆಂದು ಕೊಕ್ಕೆಯನ್ನು ಹುಡುಕಿ ಬಾವಿಯಲ್ಲಿ ಹಗ್ಗಕ್ಕೆ ಕಟ್ಟಿ ಬಾವಿಯಲ್ಲಿ ಹಗ್ಗ ಬಿಟ್ಟನು. ಎರಡನೆಯದು, ಬಾವಿಗೆ ಕೊಕ್ಕೆ ಇಳಿಸಿದಾಗ ಎಳೆದಾಗ ಏನಾಯಿತು? ಉತ್ತರ, ಬಾವಿಗೆ ಕೊಕ್ಕೆ ಇಳಿಸಿ ಎಳೆದಾಗ ಕೊಕ್ಕೆಯು ಕಲ್ಲಿಗೆ ಸಿಕ್ಕಿತು. ಪುಟ್ಟುವು ಚಂದ್ರನು ಸಿಕ್ಕನೆಂದು ತುಂಬಾ ಬಲದಿಂದ ಎಳೆದನು. ಆಗ ಹಗ್ಗವು ತುಂಡಾಗುತ್ತದೆ. ಎಳೆತದ ರಭಸಕ್ಕೆ ಪುಟ್ಟು ಬಿದ್ದನು. ಇನ್ನು ಈ ಇದೆ ನೋಡಿ, ವಾಕ್ಯಗಳನ್ನು ಸರಿಪಡಿಸಿ ಬರೆಯಿರಿ. 1, ಪುಟ್ಟುವು ಎಳೆತದ ಬಿದ್ದ ರಭಸಕ್ಕೆ, ಎಳೆತದ ರಭಸಕ್ಕೆ ಪುಟ್ಟು ಬಿದ್ದ. ಎರಡನೆಯದು, ಗೊತ್ತಾದರೆ ಕೆಟ್ಟೆ ಅಮ್ಮಗೆ ನಾ. ಉತ್ತರ ಏನು? ಅಮ್ಮಗೆ ಗೊತ್ತಾದರೆ ನಾ ಕೆಟ್ಟೆ. ಮೂರನೆಯದು, ಮನೆ ಮೆಲ್ಲನೆ ನೋಡುತ್ತಲೆದ್ದ ಕಡೆ. ಮೆಲ್ಲನೆ, ಉತ್ತರ ಏನು? ಮೆಲ್ಲನೆ ಮನೆ ಕಡೆ ನೋಡುತ್ತಲೆದ್ದ. ನಾಲ್ಕನೆಯದು, ಬಾವಿಗೆ ಎಂದು ಚಂದ್ರನು ಬಿದ್ದನು. ಉತ್ತರ ಏನು? ಚಂದ್ರನು ಬಾವಿಗೆ ಬಿದ್ದನು ಎಂದು. ಅದೇ ರೀತಿ ಇನ್ನು ಮುಂದಿನ ಪ್ರಶ್ನೆ ಈ ಪದ್ಯವನ್ನು ಪೂರ್ಣಗೊಳಿಸಿ ಅಂತ ಇದೆ. ಹಗ್ಗದ ಕೊಕ್ಕೆಯು ಕಲ್ಲಿಗೆ ಸಿಕ್ಕಿ ಪುಟ್ಟುವು ಚಂದ್ರನು ಸಿಕ್ಕೇ ಸಿಕ್ಕ ಎನ್ನುತ್ತ ತುಂಬಾ ಬಲದಿಂದೆಳೆ ಹಗ್ಗವು ತುಂಡಾಯಿತು. ಇದು ಪದ್ಯ ಪೂರ್ಣಗೊಳಿಸಿದೆ. ಅದಾದ್ಮೇಲೆ ಇನ್ನು ಉ, ಈ ಪದದಲ್ಲಿ ಬರುವ 3 ಅಕ್ಷರದ ಪದಗಳನ್ನು ಹುಡುಕಿ ಬರೆಯಿರಿ. ಈ ಪದ್ಯದಲ್ಲಿ 3 ಅಕ್ಷರದ ಪದ ಏನ್ ಬರುತ್ತಲ್ಲ ಅವುಗಳನ್ನು ಇಲ್ಲಿ ಬರೀಬೇಕು. ಯಾವ್ಯಾವಿವೆ? ಅಮ್ಮನು ಮೇಲಕ್ಕೆ ಕೊಕ್ಕೆಯ ಎಳೆತ ಕೆಲಸ ಬಿಗಿದು ಮೆಲ್ಲನೆ ಪುಟ್ಟು ಗೋಪಿಯು ದೂರದಿ ದೇವರು ಕಲ್ಲಿಗೆ ಬಾವಿಗೆ ಹಗ್ಗವ ಆಗಸ ಏರಿಸು. ತೀತಲ್ವಾ? ಸೊ ಅದೇ ರೀತಿ ಇನ್ನು ಉ, ಚ ಅಕ್ಷರದಿಂದ ಪ್ರಾರಂಭವಾಗುವ ಪದಗಳನ್ನು ಬರೆಯಿರಿ ಅಂತ ಇದೆ. ಮಾದರಿ, ಬಟ್ಟೆ ನೇಯ್ಗೆ ಮಾಡಲು ಬಳಸುವ ಸಾಧನ ಚರಕ ಮೊದಲನೆಯದು. ಸುರುಳಿ ಆಕಾರದಂತಿರುವ ಎಣ್ಣೆಯಲ್ಲಿ ಕರೆದ ತಿಂಡಿ ಚಕ್ಕುಲಿ ಮೂರನೆಯದು. ಅನ್ನ ತಿನ್ನಲು ನೀನಿದನ್ನು ಬಳಸುತ್ತೀಯ ಚಮಚ ಮೂರನೆಯ ಪ್ರಶ್ನೆ, 4 ಸೈನ್ಯ ಬಲದೊಂದಿಗೆ ಆಡುವ ಒಳಾಂಗಣ ಆಟ ಚದುರಂಗ.
4, ಗಾಂಧೀಜಿಯವರು ಸ್ವಾತಂತ್ರ್ಯಕ್ಕಾಗಿ ಮಾಡಿದ ಮುಷ್ಕರ ಚಳುವಳಿ. ಆಯ್ತಾ? ಅದಾದ್ಮೇಲೆ ಇನ್ನು ಭಾಷಾ ಚಟುವಟಿಕೆ ಇದೆ ನೋಡಿ. ಭಾಷಾ ಚಟುವಟಿಕೆಯಲ್ಲಿ ಮಾದರಿಯಲ್ಲಿ ಸೂಚಿಸಿರುವಂತೆ ಸೂಕ್ತ ಪದ ರಚಿಸಿ ಬರೆದು ಸ್ಪಷ್ಟವಾಗಿ ಓದಿ ಅಂತ ಇದೆ. ಮಾದರಿ ಮರ ಪ್ಲಸ್ಗಳು ಮರಗಳು. ಅದೇ ರೀತಿ ಮೊದಲನೆಯದು ಮನೆ ಪ್ಲಸ್ಗಳು ಮನೆಗಳು, ಎರಡನೆಯದು ಚಿತ್ರ ಪ್ಲಸ್ಗಳು ಚಿತ್ರಗಳು, ಮೂರನೆಯದು ಹಕ್ಕಿ ಪ್ಲಸ್ಗಳು ಹಕ್ಕಿಗಳು, 4 ಪುಸ್ತಕ ಪ್ಲಸ್ಗಳು ಪುಸ್ತಕಗಳು, 5 ನದಿ ಪ್ಲಸ್ಗಳು ನದಿಗಳು. ತಿಳಿತಲ್ವಾ? ಸೊ ಇದು ಭಾಷಾ ಚಟುವಟಿಕೆ ಅ. ಇನ್ನು ಆ ಬಂತು ನೋಡಿ. ಆ ಈ ಪದ್ಯದಲ್ಲಿ ಬರುವ ಒತ್ತಕ್ಷರ ಪದಗಳನ್ನು ಪಟ್ಟಿ ಮಾಡಿ ಅಂತ ಇದೆ. ಒತ್ತಕ್ಷರಗಳನ್ನ ಈ ಪದ್ಯದಿಂದ ಆರಿಸಿ ಬರಿಬೇಕು. ಪುಟ್ಟು, ಅಮ್ಮ, ಚಂದ್ರ, ಕೊಕ್ಕೆ, ಅಯ್ಯೋ, ಹಗ್ಗ, ಕಲ್ಲು, ಮೆಲ್ಲನೆ, ನಮ್ಮ, ತುಂಡಾಯ್ತು, ನಿಲ್ಲಿಸಿ, ಬಿದ್ದನು. ಅದೇ ರೀತಿ ಇನ್ನು ಬಳಕೆ ಚಟುವಟಿಕೆ ನೋಡೋಣ. ಅ ಅ ಮತ್ತು ಆ ಪಟ್ಟಿಯಲ್ಲಿರುವ ಶಬ್ದಗಳನ್ನು ಜೋಡಿಸಿ ಕವಿತೆಯ ಸಾಲುಗಳನ್ನು ಪೂರ್ತಿಗೊಳಿಸಿ ಅಂತ ಇದೆ. ಅ ಆ ಆಯ್ತಾ? ತಿಂಗಳು ಬೆಳಕಿನ ಇರುಳಿನಲ್ಲಂದು, ತಿಂಗಳು ಬೆಳಕಿನ ಇರುಳಿನಲ್ಲಂದು, ಚಂದ್ರನ ಮೇಲಕ್ಕೆ ಎತ್ತಲಿಕೆಂದು, ಪುಟ್ಟು ಚಂದ್ರನು ಸಿಕ್ಕೇ ಸಿಕ್ಕ, ತಂಗಿಗೆ ಆಗಸ ತೋರುತ್ತಲೆಂದ, ನಮ್ಮಯ ದೇವರ ಬದುಕಿಸಿಕೊಟ್ಟೆ. ಆಯ್ತಾ? ಅದಾದ್ಮೇಲೆ ಆ ದುಡುಕಿದರೆ ಫಲವಿಲ್ಲ, ಇದು ಒಂದು ಗಾದೆ ಮಾತು. ಇದೇ ಅರ್ಥದ ಇನ್ನಷ್ಟು ಗಾದೆ ಮಾತುಗಳನ್ನು ಸಂಗ್ರಹಿಸಿ. ಆಯ್ತಾ? ತಾಳಿದವರು ಬಾಳಿಯಾರು, ಕೋಪದಲ್ಲಿ ಕೊಯ್ದ ಮೂಗು ಮತ್ತೆ ಬಂದಿತೆ, ಅವಸರವೇ ಅಪಾಯ, ನಿಧಾನವೇ ಪ್ರಧಾನ. ಸರಿ, ಯೋಚಿಸಿ ಉತ್ತರಿಸಿ. ಅ ರಾತ್ರಿಯ ಆಗಸದಲ್ಲಿ ಮೂಡಿಬರುವ ಚಂದ್ರ, ತಾರೆಗಳು, ತಿಂಗಳ ಬೆಳಕಿನಲ್ಲಿರುವ ಕಾಣುವ ಗಿಡಮರ ಬಳ್ಳಿಗಳು ಇವೆಲ್ಲವನ್ನು ಬಳಸಿ ನಿಮಗೆ ಇಷ್ಟವಾದ ಚಿತ್ರವನ್ನು ಬರೆಯಿರಿ. ನಕ್ಷತ್ರ, ಚಂದ್ರ, ಗಿಡಮರ, ಬಳ್ಳಿಗಳು ನಿಮಗೆ ಹೇಗೆ ತಿಳಿಯತ್ತಲ್ಲ ಹಾಗೆ ತೆಗೀರಿ. ಅದೇ ರೀತಿ ಈ ಪಾಠದ ಪ್ರಶ್ನೋತ್ತರಗಳು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೀವಿನ್ನೂ School Tech Karnataka ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಹಾಗೂ ಶೇರ್ ಕೂಡ ಮಾಡಿರಿ. ನಾವು ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.
Welcome to School Tech Karnataka channel. Like ಮಾಡಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನೋಟಿಫಿಕೇಶನ್ನ ಆನ್ ಮಾಡಿಕೊಳ್ಳಿ.